ಏನು ಪಾಪ ಮುಖ್ಯಮಂತ್ರಿಗಳು ನಾನು ನಿನ್ನೆ ನನ್ನ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ, ಕೋಪ ಇಲ್ಲ. ಇವತ್ತೇನು ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ, ಅದ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ. ಅದರ ಬದಲಾಗಿ ಮುಖ್ಯಮಂತ್ರಿಗಳ ಬಗ್ಗೆ ನನಗೆ ಅನುಕಂಪ ಬರ್ತಾ ಇದೆ. ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ತಮ್ಮ ಕುಟುಂಬವೇ ಇವತ್ತು ಮೂಡ ಹಗರಣದಲ್ಲಿ ಸಿಲುಕ ಒಂದ್ ನಿಮಿಷ ಮಾನ್ಯ, ನಾನು ಈಲ್ಡಾಗಿಲ್ಲ ಮಾನ್ಯ ಸಭಾಧ್ಯಕ್ಷ, ಏ ಮಾತಾಡ್ತಾ ಇದ್ದೀನಿ,
ರಾಜಕೀಯ ಭಾಷಣ ಬೇರೆ. ಸ್ಪಷ್ಟೀಕರಣಕ್ಕೆ ತಾವು ಅವಕಾಶ ಕೊಟ್ಟಿದ್ದೀರಿ.
ಮಾತಾಡ್ಬೋದು.
ಅದಕ್ಕೆ ನಮ್ಮದು ಸಾಮತ ಗೌರವ ನಮ್ಮ ತೀರ್ಮಾನಕ್ಕೆ ಇದೆ. ಅವ್ರು ಹೊರತುಪಡಿಸಿ ಸ್ಪಷ್ಟೀಕರಣದಲ್ಲಿ ರಾಜಕೀಯ ಭಾಷಣ ಮಾಡುವುದಾದ್ರೆ ಮತ್ತೆ ಚರ್ಚೆಗೆ ಅವಕಾಶ ಕೊಡಿ.
ಅವರು
ರಾಜಕೀಯ ಭಾಷಣ ಮಾಡ್ಲಿಕ್ಕೆ ಅವರಿಗೆ ಹಕ್ಕಿದೆ.
ಸ್ಪಷ್ಟೀಕರಣ ಅಲ್ವಾ?
ರಾಜಕೀಯ ಭಾಷಣ ಮಾಡಿ, ಆದ್ರೆ ನಾವು ಮಾತಾಡ್ತೇವೆ ಅಂತ ಅಷ್ಟೇ ಹೇಳ್ತಾ ಇದ್ದೇನೆ.
ಅವ್ರದೇ ವಿಡಿಯೋ ಇದೆಯಲ್ಲ, ಅವ್ರದೇ ರೆಕಾರ್ಡ್ ವಿಡಿಯೋ ಇದೆಯಲ್ಲ.
ಆರೋಪ ಮಾಡಿದ್ರೆ ಮಾತಾಡ್ತಾರೆ ಅವರು.
ಸ್ಪಷ್ಟೀಕರಣ, ರಾಜಕೀಯ ಭಾಷಣ ಬೇರೆ ಬೇರೆ.
ಆಯ್ತು, ಸ್ಪಷ್ಟೀಕರಣ ಕೇಳಿ.
ಆ ಗೌರವಕ್ಕೆ ಧಕ್ಕೆ ಕೊಟ್ಟಿದ್ದೀರಿ.
ಆಪಾದನೆ ಮಾಡಕ್ಕಾಗುತ್ತೆ,
ಸಭಾಧ್ಯಕ್ಷ, ಐದು ನಿಮಿಷ
ಅಲ್ಲಿ ಕೂತ್ಕೊಳ್ಳಿ.
ಅವರು ಎಲ್ಲಿವರೆಗೆ ಸ್ಪಷ್ಟೀಕರಣ ಮಾಡ್ತಾರೆ ನಾವು ಸುಮ್ಮನೆ ಇರ್ತೇವೆ.
ಹಂಗಾಗೋದಿಲ್ಲ ಸ್ವಾಮಿ, ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ಅಲ್ಲಿಂದ ಮುಂದುವರೆದು ರಾಜಕೀಯ ಭಾಷಣಕ್ಕೆ ಬಂದ್ರೆ ನಾವು
ನಾನು ಒಂದ್ ನಿಮಿಷ ದಯವಿಟ್ಟು ನಾನು ಮುಗಿಸ್ತೇನೆ, ಐದು ನಿಮಿಷ ಮುಗಿಸ್ತೇನೆ.
ಮಾತಾಡಿ, ಮುಗಿಸಿ.
ಸುಮ್ಮನೆ ಆಗೋದಿಲ್ಲ, ಸ್ಪೀಕರ್ನ
ಬೆಲೆ
ಮಾತಾಡಿ,
ಆದೇಶದ ಉಲ್ಲಂಘನೆ ಆಗುತ್ತೆ.
ಮಾನ್ಯ ಸಭಾಧ್ಯಕ್ಷ,
ಮಾತಾಡಿ.
ಅಧ್ಯಕ್ಷರೇ, ತಮಗೆ ನಿವೇದನೆ, ತಮಗೆ ನಿವೇದನೆ, ತಮಗೆ ನಿವೇದನೆ, ಅವರು ಸ್ಪಷ್ಟೀಕರಣ ಮಾಡ್ಲಿ, ಅವ್ರಿಗೆ ಆ ಹಕ್ಕಿದೆ, ತಾವು ಅವಕಾಶ ಕೊಟ್ಟಿದ್ದೀರಾ, ಸರ್ಕಾರ ಗೌರವವಾಗಿ ಅವ್ರ ಸ್ಪಷ್ಟೀಕರಣ ಕೇಳುತ್ತೆ.
ನಾನು ಹೇಳ್ತೇನೆ ಇವತ್ತು ಪಾಪ ಮಾನ್ಯ ಸಭಾಧ್ಯಕ್ಷರೇ, ಏನ್ ಮುಖ್ಯಮಂತ್ರಿಗಳಿಗೆ ಇವತ್ತು ಸಿಬಿಐ ಬಗ್ಗೆ ವಿಶ್ವಾಸ ಬಂದಿದೆ. ನೂರ ಐವತ್ತು ಕೋಟಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಲಿ.
ಆದ್ರೆ ರಾಜಕೀಯ ಭಾಷಣ ಮಾಡೋದಕ್ಕೆ ಪ್ರತ್ಯೇಕವಾಗಿ ಅವಕಾಶ ಕೊಡಿ ಅವ್ರಿಗೆ, ನಮ್ದೇನು ತಕರಾರಿಲ್ಲ.
ಇವತ್ತು ಅನ್ವರ್ ಮಾನಪ್ಪಾಡಿ ಏನ್ ವರದಿ ಕೊಟ್ಟು ಜಸ್ಟಿಸ್ ಆನಂದ್ ಅವರು ವರದಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಸಿಬಿಐ ತನಿಖೆ ಕೊಡಿ.
ಈಗ ಈಗ ಕ್ಲಾರಿಫಿ ಚರ್ಚೆ
ಅರೆ ಕೊಡ್ರಿ, ನೀವ್
ಇವತ್ತೇನು
ಕ್ಲಾರಿಫಿಕೇಶನ್,
ಹೇಳ್ದಂಗೆ
ಮುಖ್ಯಮಂತ್ರಿಗಳು ಮೂಡ ಹಗರಣ
ಚರ್ಚೆ ಬೇಡ.
ಕೇಳ್ಕೊಂಡಾಗುತ್ತಾ? ನಾವ್ ಹೇಳಿದ್ದು ಕೇಳಿ ಸ್ವಲ್ಪ.
ಸಿಬಿಐ ತನಿಖೆ ಆಗ್ಬೇಕಂತ ಹೇಳಿದ್ದು ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ. ಅವನ್ನು ಸರಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಅದಕ್ಕೆ ಸಿಬಿಐ ತನಿಖೆ ಕೊಡ್ಲಿ. ಸ್ವತಃ ಮುಖ್ಯಮಂತ್ರಿಗಳು ಅವರಿಗೆ ಪರಮಾಧಿಕಾರ ಇದೆ, ಯಾವ ವಿಚಾರವನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿದೆ.
ಆಯ್ತು,
ಈ ಮೂರು ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ನಾನು ಕೊನೆಯ ಒಂದು ಮಾತನ್ನ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಯಡಿಯೂರಪ್ಪ ಅವ್ರನ್ನ ಇವತ್ತೇನು ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ಇವತ್ತು ತೇಜೋವಧೆ ಮಾಡ್ತಕ್ಕಂಥ ಕೆಲಸ.
ಬಿಡ್ರಿ, ರಾಜಕೀಯ ಭಾಷಣ
ಆಯ್ತು,
ಒಂದ್ ನಿಮಿಷ ಸಭಾಧ್ಯಕ್ಷ, ನಾನು ಮುಗಿಸ್ತೇನೆ.
ಮಾಡ್ತೀರಾ ಬಿಡ್ರಿ. ಈ ಸಮಸ್ಯೆಗಳ ಬಗ್ಗೆ ಮಾತಾಡಿ, ಬರೀ ರಾಜಕಾರಣ ಭಾಷಣ
ಇವತ್ತೇನು
ಸರಿ, ತಗೊಳ್ಳಿ.
ಮಾಡ್ತಕ್ಕಂಥದ್ದಲ್ಲ.
ಕೊಡಿ, ಇವತ್ತು ಯಾರು ಮುಖ್ಯಮಂತ್ರಿ
ಚರ್ಚೆಗೆ ಅವಕಾಶ ಮಾಡ್ಕೊಡಿ. ಉತ್ತರ ಕರ್ನಾಟಕ
ಆಯ್ತು,
ಮಾನ್ಯ ಸಭಾಧ್ಯಕ್ಷ, ನಾನು
ಸದನ ಇರೋದು
ಬೇರೆ ಮುಗಿಸಿ
ಮುಗಿಸ್ತೇನೆ,
ಚರ್ಚೆ ಮಾಡ್ಲಿಕ್ಕೆ
ಕ್ಲಾರಿಫಿಕೇಶನ್.
ನಾನು ಮುಗಿಸ್ತೇನೆ ಸಭಾಧ್ಯಕ್ಷ, ಎರಡು ನಿಮಿಷ ಮುಗಿಸ್ತೇನೆ, ಎರಡು ನಿಮಿಷ ಮುಗಿಸ್ತೇನೆ, ಎರಡು ನಿಮಿಷ ಮುಗಿಸ್ತೇನೆ.
ಚರ್ಚೆ ಮಾಡೋದಲ್ಲ ಅಧ್ಯಕ್ಷ. ಮುಖ್ಯಮಂತ್ರಿ ಭಾಷಣ ಆಯ್ತು, ಪ್ರಶ್ನೋತ್ತರ ತಗೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಏನು ಮುಖ್ಯಮಂತ್ರಿಗಳ ವಿರುದ್ಧ ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಆರೋಪ ಮಾಡಿದ್ದಾರೆ, ಸ್ನೇಹ ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಒಂದು ಸರ್ಕಾರ
ಆಗ್ಲಿ ಸಮಯ ಕೊಟ್ಟಿಲ್ಲ ಅವರಿಗೆ. ಕ್ಲಾರಿಫಿಕೇಶನ್ಗೆ ಟೈಮ್ ಕೊಟ್ಟಿದ್ರೆ ಅಥವಾ ಅವ್ರು ಏನ್
ಆಯ್ತು, ಕ್ಲಾರಿಫಿಕೇಶನ್
ಪಿತೂರಿಯಲ್ಲಿ
ತಮ್ಮ ಹೇಳ್ತಾ ಇದ್ದಾರೆ ಹೇಳ್ಬೇಕು.
ಮುಗೀತಲ್ಲ, ತಾವು ಹೇಳಿದ್ರಲ್ಲ ಈಗ.
ನಾನೇ ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ ಮುಗಿಸ್ತೇನೆ ಸಭಾಧ್ಯಕ್ಷರೇ, ಒಂದೇ ನಿಮಿಷ ಮುಗಿಸ್ತೇನೆ.
ಯಡಿಯೂರಪ್ಪನವ್ರ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡೋದು ಈ ಸಂದರ್ಭದಲ್ಲಿ
ತಾವು ಕೊಟ್ಟಿರೋ ಅವಕಾಶವನ್ನು ಅವರು ಪದೇ ಪದೇ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತೇನು ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ.
ವಿಷಯ ಸ್ಪಷ್ಟೀಕರಣದಲ್ಲಿ ಬೇಕಾದ್ರೂ ಮಾಡ್ಲಿ, ಆದ್ರೆ ರಾಜಕೀಯ ಭಾಷಣಕ್ಕೆ
ಇದು ನಿನ್ನೆ ಮೊನ್ನೆದಲ್ಲ, ಇದೇ
ಆಯ್ತು,
ಬೆಳಗ್ಗೆ ಬೆಳಗ್ಗೆ ಇಟ್ಕೊಂಡ್ರೆ ಈಗ ಉತ್ತರ
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ
ಆಯ್ತು, ಈಗ
ಕರ್ನಾಟಕದ ಮೇಲೆ ಚರ್ಚೆ ಬೇಕಿಲ್ವಾಗ?
ಸಿ ಎ ಜಿ ರಿಪೋರ್ಟ್ ಮೇಲೆ ಇಪ್ಪತ್ತೈದು.
ಎಫ್ I R ಗಳನ್ನು ರಿಜಿಸ್ಟರ್ ಮಾಡಿದ್ರು.
ಬೆಳಿಗ್ಗೆ ಬೆಳಿಗ್ಗೆ ವಿಷಯಾಂತರ ಮಾಡಿಕೊಂಡು ಉತ್ತರ karnataka ದ ಚರ್ಚೆಯನ್ನ ಯಾರು ಹಳ್ಳಿ ಹಳ್ಳಕ್ಕೆ ತಳ್ತಾ ಇರೋದು?
ಯಡಿಯೂರಪ್ಪನವರು ಯಾವತ್ತೂ ಕೂಡ ಬೆಂತೋರ್ದು ಓಡೋಗ್ತಕ್ಕಂಥ ಕೆಲಸ ಮಾಡ್ಲಿಲ್ಲ. ಹಾಗಾಗಿ ಇವತ್ತು ಕೋವಿಡ್ ತನಿಖೆನ ನೆಪ ಮಾಡಿಕೊಂಡು
ಈಗ ಆಯ್ತು, ಬೇಡ. ಈಗ ನಿಮ್ಮ ಕ್ಲಾರಿಫಿಕೇಶನ್ ಚರ್ಚೆ ಮಾಡ್ಬೇಕಲ್ಲ.
ಯಾವ್ದ್ಯಾವ್ದು ಮಾತಾಡ್ತಾ ಇದ್ದಾರೆ ಅಧ್ಯಕ್ಷರೇ? ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ
ಈ ರೀತಿ ಚರ್ಚೆ
ನಾನು ಸ್ವಲ್ಪ
ನಿಮಿಷ
ಎಲ್ಲಿಗೆ ಹೋಗ್ತದೆ?
ರಾಜಕೀಯ ಭಾಷಣ ಮಾಡ್ಬೇಕು, ಬೆಳಿಗ್ ಬೆಳಿಗ್ಗೆ ನನ್ಗೂ ಅವಕಾಶ ಕೊಡಿ,
ನೀವೆಲ್ಲ ಸೀನಿಯರ್ಸ್ ಮೆಂಬರ್ಸ್, ನಿಮ್ಗೆ ಗೊತ್ತಿದೆ.
ಒಂದೇ ನಿಮಿಷ ಮುಗಿಸ್,
ನೀವೇ
ನನಗೂ
ಒಂದೇ ನಿಮಿಷ,
ಆಯ್ತು, ನೀವು ಕ್ಲಾರಿಫಿಕೇಶನ್
ರಾಜಕೀಯ ಭಾಷಣಕ್ಕೆ
ಒಂದೇ ಒಂದೇ ನಿಮಿಷ
ಮುಗಿಸಿ.
ಬೆಳಗ್ ಬೆಳಿಗ್ಗೆ ಅವಕಾಶ ಕೊಡಿ ಅಂತ
ಮುಗಿಸ್ತೇನೆ, ಒಂದೇ ನಿಮಿಷ,
ಕ್ಲಾರಿಫಿಕೇಶನ್ ಕೋವಿಡ್ ಇದಕ್ಕೆ ಏನ್ ಸಂಬಂಧ?
ಹೇಳ್ತಾ ಇದ್ದೇನೆ.
ಒಂದೇ ನಿಮಿಷ, ಒಂದೇ ಕೂತ್ಕೊಳ್ಳೋಣ, ದಯವಿಟ್ಟು ಕೂತ್ಕೊಳ್ಳಿ.
ತಾವು ರಾಜಕೀಯ ಭಾಷಣ ಮಾಡೋದಾದ್ರೆ ನನ್ಗೂ ಮಾತಾಡೋಕ್ ಬರ ಇದೆ ಸರ್.
ಒಂದೇ ನಿಮಿಷ,
ಆಯ್ತು, ಆಯ್ತು, ಮುಗಿಸಿ.
ಅಲ್ಲ, ನೀವು ವಿಷಯ ಮಾತಾಡಿ, ವಿಷಯ ಬಿಟ್ಟು ಸ್ಪಷ್ಟೀಕರಣ ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಾ.
ಒಂದೇ ನಿಮಿಷ ಮುಗಿಸ್ತೇನೆ. ಹಾಗಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಒಬ್ಬ ಸದಸ್ಯನ ಮೇಲೆ ಆರೋಪ ಮಾಡಿದಾಗ ಓಡೋಗ್ತಕ್ಕಂಥ ಪ್ರಶ್ನೆ ಅಲ್ಲ.
ತಮ್ಮ ಸ್ಪಷ್ಟೀಕರಣವಾದ್ರೂ ಏನು? ನಾನು ತಮ್ಗೆ ಕೇಳೋದು, ನಿಮ್ಮ
ಆಯ್ತು,
ಗೌರವ ಧೈರ್ಯ ಇದ್ರೆ ಇವತ್ತು ಧೈರ್ಯ ಇದ್ರೆ ನೂರ ಐವತ್ತು ಕೋಟಿ ಆರೋಪನ ಸಿಬಿಐ ತನಿಖೆ ಕೊಡ್ಲಿ, ಅಲ್ಲ
ಸ್ಪಷ್ಟೀಕರಣ ಏನು? ನನ್ಗೆ ಇಲ್ಲಿವರೆಗೂ ಯಾವ್ದು ತಮ್ಮದು ಸ್ಪಷ್ಟೀಕರಣ ಅಂತ ನನ್ಗೆ ಅರ್ಥ ಆಗಿಲ್ಲ.
ಮಾತಾಡ್ತಾರೆ, ಕ್ಲಾರಿಫಿಕೇಶನ್ ಕೊಡ್ತಿದ್ದಾರೆ.
ಮಾರಪ್ಪ ಕೂಡ ಸಿಬಿಐ ತನಿಖೆ ಕೊಡ್ಲಿ, ಮೂಡ ವಿಚಾರನು ಕೂಡ ಸಿಬಿಐ ತನಿಖೆ ಕೊಟ್ಟು ತನಿಖೆ ಎದುರಿಸ್ತಕ್ಕಂಥ ಧೈರ್ಯ ಮಾಡ್ಲಿ.
ಆಯ್ತು, ಈಗ ನಿಮ್ಮ ವಿಚಾರ ಮಾತಾಡೋದು ಈಗ.
ಆರೋಪ ಮಾಡಿ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸ ಮಾಡಕ್ಕೆಲ್ಲ ಸದನ
ಓಕೆ
ಹೌದು ಅಧ್ಯಕ್ಷರೇ, ಆ ಅದಾನಿ ಅದಾನಿ ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ, ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ.
ಇರ್ತಕ್ಕಂಥದ್ದು. ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ. ಇವತ್ತು ಸಿಬಿಐ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವತ್ತು ಪ್ರಿಯಾಂಕಾ ಒಂದ್ ನಿಮಿಷ, ಇವತ್ತು ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಶುದ್ಧ ಆಸ್ತಿ ಅಂತ ಮಾತನಾಡ್ತಾರೆ.
ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಸೀಳು ನಾಯಿಗಳು? ಏನ್ ಮಾಡ್ತಾ ಇದ್ದಾರೆ? ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ ನಿಮ್ಗೆ?
ಇವತ್ತು ಕೆ ಡಿ ಬಿ ಲ್ಯಾಂಡ್ ಅನ್ನ ಕೋಟಿ ಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಕೆ ಡಿ ಬಿ ಲ್ಯಾಂಡ್ ಅನ್ನ
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ? ಎರಡೂವರೆ ಸಾವಿರ ಕೋಟಿ
ಓಕೆ
ವಾಪಸ್ ಕೊಡೋಂತ ಕೆಲಸ ಯಾಕೆ ಮಾಡಿದ್ರು ಇವತ್ತು ರಾಹುಲ್ ಖರ್ಗೆ ಖರ್ಗೆ ಅವರು?
ಎರಡೂವರೆ ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾರೆ ಅಂತ ಇವತ್ತು ಎಫ್ I R ಆಗಿದೆ ಅಮೆರಿಕದಲ್ಲಿ.
ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ನಮ್ಮ ಮೇಲೆ ಆರೋಪ
ಓಕೆ,
ಭಾರತದಲ್ಲಿರೋ ನಿಮ್ಮ ಇಡಿ,
ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಆಯ್ತು, ಫಿನಿಶ್.
ಸಿಬಿಐನವರು
ಆಯ್ತು, ಮುಗೀತಲ್ಲ.
ತನಿಖೆ ಕೊಡ್ಲಿ, ಸಿಬಿಐ
ಯಾರ ಮನೆ ಬಾಗಿಲು ಕಾಯ್ತಾ
ತಾವೆಲ್ಲ ವಿಚಾರ
ತನಿಖೆ ಕೊಡ್ಲಿ.
ಇದ್ದಾರೆ?
ಹೇಳಿದಿರಿ, ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಿ, ಸಿಬಿಐ ತನಿಖೆ ಮಾಡಿ ಅಂತ ಹೇಳಿ
ಏನು ಬರೀ ರಾಜಕೀಯ ದಾಳಿ ಮಾಡೋದು ಅವ್ರಿಗೋಸ್ಕರ,
ಅಧ್ಯಕ್ಷರೇ, ಸಭಾ ಈ ಸದನ
ಮುಗೀತಲ್ಲ.
ರಾಜಕೀಯಕ್ಕೋಸ್ಕರ ಇಟ್ಕೊಂಡಿದ್ದೀರ
ಆಯ್ತು,
ಇರ್ತಕ್ಕಂಥದ್ದು ಮಾಡಕ್ಕಲ್ಲ
ಅವರನ್ನ?
ಮಾನ್ಯ ಅಧ್ಯಕ್ಷ,
ಇರ್ತಕ್ಕಂಥದ್ದು.
ಅದಾನಿ ನಿಮ್ ಕಣ್ಣಿಗೆ ಕಾಣೋದಿಲ್ಲ,
ಜವಾಬ್ದಾರಿಯಿಂದ
ಆಯ್ತು,
ಬರೀ ಮೂಡ ಮಾತಾಡ್ತಿರಲ್ಲ.
ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ
ತಾವು ಹೇಳಿದ್ರಲ್ಲ,
ಅದಾನಿ ಎರಡೂವರೆ
ಮಾತಾಡ್ಬೇಕಾಗ್ತದೆ.
ಮುಗೀತಲ್ಲ, ಮತ್ತೆ ಯಾಕೆ
ಸಾವಿರ ಕೋಟಿ ಲಂಚ ಕೊಟ್ಟಿದ್ದಾನೆ.
ಅಧ್ಯಕ್ಷ, ಒಬ್ಬ ಸದಸ್ಯರ ಬಗ್ಗೆ ಸದನದಲ್ಲಿ
ಎಲ್ಲೋ ಏಳ್ನೂರು ಕೋಟಿ
ನೀವು ಈ ರೀತಿ ಮಾತಾಡಿ ನೀವು ಉತ್ತರ
ಸಚಿವರು ಆರೋಪ ಮಾಡಿ
ಉತ್ತರ ಅಲ್ಲ, ಇವೆಲ್ಲ
karnataka ಉತ್ತರ karnataka ಹೇಳ್ತಿದ್ದೀರಿ.
ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತೇವೆ.
ಆಯ್ತು, ಮುಗಿತಲ್ಲ, ನೀವು ಮಾತಾಡಿ.
ಭ್ರಷ್ಟಾಚಾರ ಮುಚ್ಚಾಕ್ತಕ್ಕೆ ನಮ್ಮ ಮೇಲೆ ಆರೋಪ
ಇವ್ರದೇ
ಕ್ಲಾರಿಫಿಕೇಶನ್
ಮಾಡ್ತಾ ಇದ್ದಾರೆ.
ಶುರು ಮಾಡಿದ್ದು.
ಮಾತಾಡಿ, ಇಪ್ಪತ್ತು ನಿಮಿಷ ಆಯ್ತಲ್ಲ ಕೊಟ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಆಯ್ತು ಮಂತ್ರಿಗಳೇ.
ಇವತ್ತು ಅವ್ರ ಸ್ಪಷ್ಟೀಕರಣಕ್ಕೆ ಬೇರೆ ಯಾವ್ದ್ಯಾವ್ದಕ್ಕೂ ಏನ್ ಸಂಬಂಧ?
ಅಧ್ಯಕ್ಷರೇ, ನಮ್ಮ
ಆಯ್ತು, ಮಾತಾಡಿದ್ರು ಅವರು.
ಇಲ್ಲ.
ಒಂದೇ ನಿಮಿಷ
ಆಯ್ತು.
ಅಲ್ಲ ಸರ್, ಸ್ಟಾರ್ಟಿಂಗ್ ವಿರೋಧ ಪಕ್ಷದವ್ರು ಹೇಳ್ತಾರ.
ಅಧ್ಯಕ್ಷರೇ, ನಮ್ಮ ರಾಜ್ಯದ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಮೇಲೆ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು.
ಇದು wrightnews.